ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ದೊಡ್ಡಲ್ಲಿ ಲೆಜೆಂಡ್ ಫ್ಯಾಷನ್ ಅಂತ ಆ, ಬಟ್ಟೆ ಅಂಗಡಿ ಮಾಡ್ತಾ ಇದ್ದೀವಿ. ಇದು ಸುಮಾ ಥಿಯೇಟರ್ ಆಪೋಸಿಟ್ ಬರುತ್ತೆ. ಇಲ್ಲಿ ಎಲ್ಲಾ ತರದ ಕಾಂಬೋಗಳು ಮತ್ತೆ ಎಲ್ಲಾ ತರದ ಕಾಲೇಜ್ ಡ್ರೆಸ್ಗಳು ಮತ್ತೆ ಎಲ್ಲಾ ತರದ ಮೆನ್ಸ್ ವೇರ್ ಸಿಗುತ್ತೆ. ಫುಲ್ ಕಂಪ್ಲೀಟ್ ಮೆನ್ಸ್ ವೇರ್ ಮತ್ತೆ ಎಲ್ಲ ನಮ್ದು ಕಾಂಬೋಸ್ ಇದೆ. ಫಾರ್ಮಲ್ ಕಾಂಬೋ, ಕ್ಯಾಶುವಲ್ ಕಾಂಬೋ ಮತ್ತೆ ತ್ರೀ ಪೀಸ್ ಕಾಂಬೋ ಎಲ್ಲ ಇದೆ. ಮತ್ತೆ ಹಾಗೆ ಕ್ರಾಕ್ಸ್ ಮತ್ತೆ ಸ್ಲೈಡರ್ಸ್ ಎಲ್ಲ ದೊರೆಯುತ್ತದೆ. ಬನ್ನಿ, ಎಲ್ಲ ರೀಸನಬಲ್ ಪ್ರೈಸ್ಗೆ ಇದೆ. ಎಲ್ಲ ಬಂದು ವಿಸಿಟ್ ಮಾಡಿ ಒಂದ್ಸಲ. ಹಾಗೆ
ಸರ್, ಇವತ್ತು ಉದ್ಘಾಟನೆ ಆಗಿದೆ ಅಂಬರೀಷ್ ಅಣ್ಣವ್ರ ಹುಟ್ಟುಹಬ್ಬದ ಪ್ರಯುಕ್ತ. ಹೇಗೆ ಅನ್ಸತ್ ಖುಷಿ ಸರ್ ತಮಗೆ?
ಆ ಬರ್ ಈಗ ಬರ್ತಾ ಇದ್ದಾರೆ. ಇವಾಗ ಇನ್ನೊಂದು ಅರ್ಧ ಅವರು ಅಂಬರೀಶ್, ಅಭಿಷೇಕ್ ಅಂಬರೀಶ್ ಅವರು ಬರ್ತಾ ಇದ್ದಾರೆ.
ಓಕೆ,
ಅವರು ಕೂಡ ಬಂದು ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ.
ಆಗಮಿಸ್ತಾ ಇದ್ದಾರೆ.
ಎಲ್ಲರೂ ಬಂದು ನೀವು ಆಗಮಿಸಿ, ಒಂದ್ಸಲ ವಿಸಿಟ್ ಮಾಡಿ.
ಸರ್, ಎಷ್ಟರಿಂದ ಪ್ರಾರಂಭ ಆಗುತ್ತೆ ಅಂದಾಜು ಎಲ್ಲ?
ನಮ್ದು ಕಾಂಬೋ ಬಂದು ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ,
ಹಾಗೆ ಒಂದು ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ಎಂಡ್ ಆಗುತ್ತೆ.
ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆಲ್ಲ ಆಫರ್ಸ್ ಇದೆಯಾ?
ಎಲ್ಲ ಆಫರ್ಸ್ ಇದೆ ಸರ್. ಸೆವೆನ್ ಫಿಫ್ಟಿಯಿಂದ ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ತುಂಬ ಆಫರ್ಸ್ ಇದೆ.
ಕಾಲೇಜ್ ಸ್ಟೂಡೆಂಟ್ಸ್. ಹ್ಞೂ, ಓಕೆ.
ರೀಸನಬಲ್ ಬೇಕು ಅಂದ್ರೂ ಕೊಡ್ತೀವಿ, ಬ್ರ್ಯಾಂಡೆಡ್ ಬೇಕು ಅಂದ್ರೂ ಕೊಡ್ತೀವಿ.
ಹ್ಞೂ,
ಎಲ್ಲಾ ತರಹದ ಬಟ್ಟೆಗಳು ದೊರೆಯುತ್ತದೆ. ಒಂದ್ಸಲ ವಿಸಿಟ್ ಮಾಡಿ ಸರ್, ನಿಮ್ಗೆ ಗೊತ್ತಾಗುತ್ತೆ.
ಹೋಮ್ ಡೆಲಿವರಿನೂ ಕೊಡ್ತೀರಾ?
ಆ, ಇಲ್ಲ ಸರ್, ಸ್ವಲ್ಪ ಒಂದು ವಾರ ಕೊರಿಯರ್ ಸ್ಟಾರ್ಟ್ ಮಾಡ್ತೀವಿ, online courier.
Okay,
Home delivery courier ಮಾಡ್ಕೊಡ್ತೀವಿ ಸರ್.
ಮಾಡಿಕೊಡ್ತೀವಿ.
ಕೊರಿಯರ್ ಚಾರ್ಜಸ್ ಏನಾದ್ರು ಸಪ್ರೇಟ್ ಕೊಟ್ಬಿಟ್ಟು ಅದು ಮಾಡ್ಕೊಡ್ತೀವಿ.
Thank you sir.
Thank you sir.